Welcome back to ನನ್ನ ತಾಯಿ ಕೈ ರುಚಿ. ಇವತ್ತು ಡಿಫ್ರೆಂಟ್ ಆಗಿ ಒಂದು ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಸರು ಕೊನೆಯದಾಗಿ ಹೇಳ್ತೀನಿ. ಮೊದಲನೇದಾಗಿ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಮಾವಿನ ಎಲೆ, ಚಿಗುರಿನ ಎಲೆಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಇದು ದೊಡ್ಡಪತ್ರೆ ಅಂತಲೂ ಹೇಳ್ಬೋದು, ಹಾಗೆ ಒಂದೆಲಗ ಅಂತ ಹೇಳ್ಬೋದು. ಆಮೇಲೆ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಆದಮೇಲೆ ಇದು ಒಂದೆಲಗ ಅಂತ ಹೇಳ್ತಾರಲ್ವ, ಅದು ಆಯಿತಾ. ನೆಕ್ಸ್ಟು ಅದಾದ
ಹ್ಮ್.
ಮೇಲೆ ನೆಕ್ಸ್ಟು ಬೆಳ್ಳುಳ್ಳಿ ಹಾಕಬೇಕು.
ಬೆಳ್ಳುಳ್ಳಿ,
ಒಂದಿಷ್ಟು ಬೆಳ್ಳುಳ್ಳಿನ ಇವಾಗ ಏನು ತೊಗೊಂಡಿದ್ದೀನಿ, ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಆಮೇಲೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ, ಕೊಬ್ಬರಿ.
ಇದನ್ನೆಲ್ಲದನ್ನು ಇವಾಗ ಮುಂಚೆ ನಾನು ಏನೇನೋ ತೊಪ್ಪನ್ನು ಹಾಕಿಟ್ಕೊಂಡಿದ್ದು ಅದನ್ನು ಫಸ್ಟು ನೀಟಾಗಿ ಹುರ್ಕೊಳ್ಳೋಣ, ಓಕೆನಾ. ಈ ಥರ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಅದ್ರ ಮೇಲ್ಗಡೆ ಆಯಿಲ್, ಅಡುಗೆ ಎಣ್ಣೆ ಹಾಕೋಣ.
ಸ್ವಲ್ಪ ಎಣ್ಣೆ ಹಾಕಬೇಕು.
ಇಲ್ಲಿ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇರೋದು.
ಬಾಡಿಸ್ಕೋತೀನಿ.
ಇವಾಗ ನೀಟಾಗಿ ಬಾಡಿಸ್ಕೊಂಡಾಯಿತು. ಅದಾದ ಮೇಲೆ ಅದ್ರ ಜೊತೆ ಸ್ವಲ್ಪ ಮೆಣಸಿನ್ಕಾಯಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಹುರ್ಕೊಳ್ಳೋಣ, ಆಯಿತಾ.
ಹಸಿಮೆಣಸಿನ್ಕಾಯಿ. ನೆಕ್ಸ್ಟು.
ಅದರ ಜೊತೆಗೆ ಇವಾಗ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಕೊಬ್ಬರಿ, ಆಯಿತಾ. ಈ ಕೊಬ್ಬರಿನೂ ಸಹ ಇವಾಗ ಫ್ರೈ ಮಾಡ್ಕೊಳ್ಳೋಣ. ತುಂಬ ನೀಟಾಗಿ ಸಿಮ್ಮಲ್ಲಿಟ್ಕೊಂಡು ನಿಧಾನವಾಗಿ ಬಾಡಿಸ್ಕೊಳ್ಳೋಣ, ಆಯಿತಾ.
ಅದಾದ ಮೇಲೆ 2 ಬೆಳ್ಳುಳ್ಳಿ ಗಡ್ಡೆ ಇಟ್ಕೊಂಡಿದ್ರಲ್ಲ, ಅದನ್ನ ಇವಾಗ ಹಾಕೊಳ್ತಾ ಇದ್ದೀನಿ. ಸಿಪ್ಪೆ ಜೊತೆಗೆ ನಾನು ಹಾಕೋತಾ ಇದ್ರು ತುಂಬ ಟೇಸ್ಟ್ ಬರುತ್ತೆ. ಓಕೆ, ಇವಾಗ ಜೀರಿಗೆ ಒಂದು ಸ್ವಲ್ಪ ಹಾಕಿ ನೆಕ್ಸ್ಟು ಮತ್ತೆ ಫ್ರೈ ಮಾಡ್ಕೊಳ್ಳೋಣ.
ಟೀ ಸ್ಪೂನ್ ಜೀರಿಗೆ,
ನೀವೇನೇ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಸಿಮ್ಮಾಗಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳೋದು ಬೆಟರು. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾ ಇದ್ದೀವಿ ಇವಾಗ.
ಒಂದು ಹುಣಸೆ ಹಣ್ಣು,
ಅದ್ರ ಜೊತೆಗೆ ಬಾಡಿಸ್ಕೊಳ್ಳೋಣ ಇವಾಗ ಮತ್ತೆ
ಒಂಚೂರು ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಅದೆಲ್ಲ ಬಾಡಿಸಿ ಆದಮೇಲೆ ಸ್ವಲ್ಪ ಸೈಡಿಗೆ ಇಟ್ಕೊಂಡು ಆರಾದ್ಮೇಲೆ ಈ ಥರ ಮಿಕ್ಸಿ ಜಾರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಹಾಗೆ ಇಲ್ಲಿ ಸ್ವಲ್ಪ ಸಕ್ಕರೆನ ಬಳಸ್ತಾ ಇದ್ದೀವಿ.
ಟೀ ಸ್ಪೂನ್.
ಇದು ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ, ಆಯಿತಾ? ಇದು ಮನೆಯಲ್ಲಿ ಇಬ್ಬರಿಗೆ ಆಗೋಷ್ಟು ಮಾತ್ರ ಮಾಡ್ಕೋತಾ ಇರೋದು, ಓಕೆನಾ? ಸೊ ಇಲ್ಲಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಈ ಥರ ಬರುತ್ತೆ ಚಟ್ನಿ, ನಿಮ್ಗೆ ನೋಡ್ತಾ ಇರ್ಬೋದು. ತಿನ್ನಕ್ಕೆ ಮಾತ್ರ ಸೂಪರ್ ಆಸಮ್ ಆಗಿತ್ತು. ಇವಾಗ ನಾನು ಅದನ್ನು ಪಕ್ಕಕ್ಕೆ ಹಾಕೋತಾ ಇದ್ದೀವಿ. ಇದಕ್ಕೆ ಏನು ಹೆಸರು ಕೊಡ್ತಾ ಇದ್ದೀನಿ ಅಂತಂದರೆ ಒಂದೆಲಗದ ಚಿಗುರಿನ ಮಾವಿನ ಚಟ್ನಿ. ನೀವು ಒಂದ್ಸರಿ ಮನೇಲಿ ಮಾಡ್ಕೊಂಡು ಟೇಸ್ಟ್ ನೋಡಿ, ಓಕೆ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ thanks for watching, love you all. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ keep watching, love you all, bye.